ನಮಸ್ಕಾರ, ನಾನು ಕುಮಾರ್ ಮಾತಾಡ್ತಾ ಇದ್ದೀನಿ. ಸುಮಾರು ದಿನದ ನಂತರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೋಶಿಯಲ್ ಮೀಡಿಯಾ ಎಷ್ಟು ಒಳ್ಳೆಯದೋ ಅಷ್ಟು ಕೆಟ್ಟದ್ದು. ಏನೇನು ಅನಾಹುತಗಳಾಗ್ತಾಯಿದೆ ಈ ಸೋಷಿಯಲ್ ಮೀಡಿಯಾದಿಂದ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಇಲ್ಲಿ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಫೇಸ್ಬುಕ್ಕಲ್ಲಿ ಇತ್ತೀಚೆಗೆ ಒಂದು 2-3 ತಿಂಗಳಿಂದನೇ ಏನೋ ಹೊಸದಾಗಿ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ ಫೇಸ್ಬುಕ್ನವರು. ಅಂದರೆ ಪರ್ಟಿಕ್ಯುಲರಾಗಿ ನಮ್ಗೆ ಯಾರು ಬೇಕೋ ಅವರು ನಮ್ಮ ಪೋಸ್ಟಿಂಗ್ಸ್ನ ನೋಡ್ಬೋದು, ಬೇಡದೇ ಇರೋರನ್ನ ನಾವು ಅದನ್ನು ಸೈಡ್ಗೆ ಹಾಕ್ಕೋಬೋದು. ಆಮೇಲೆ ಯಾರೋ ಒಬ್ಬರೇ ಒಬ್ಬರು ನಮ್ಮದು ಪೋಸ್ಟನ್ನು ಏನೇನು ನಾವು ಪೋಸ್ಟ್ ಮಾಡ್ತೀವಿ, ವಿಡಿಯೋ ಆಗಲಿ ಫೋಟೋಸ್ ಆಗಲಿ, ಒಬ್ಬರೇ ನೋಡೋ ಥರನೂ ಸೆಟ್ಟಿಂಗ್ಸ್ ಮಾಡಿದ್ದಾರೆ. ಇದು ಯಾವ ರೀತಿ ಅನಾಹುತಕ್ಕೆ ಎಡೆ ಮಾಡಿಕೊಡ್ತಾ ಇದೆ ಅಂದರೆ, ಕೆಲವರು ಅಯೋಗ್ಯರು, ಅವಿವೇಕಿಗಳು, ಕಚಡಗಳು, ಕೆಲವೊಂದು ಅದು ಯಾರು ಅಂತ ನಿಮ್ಮೊಳಗೆ ಫ್ರೆಂಡ್ಸ್ ರಿಕ್ವೆಸ್ಟ್ ಬಂದಾಗ ಚೆಕ್ ಮಾಡ್ಕೋಬೇಕಾಗತ್ತೆ. ಹುಷಾರಾಗಿರಬೇಕು. ಎಸ್ಪೆಷಲಿ ಹೆಣ್ಮಕ್ಳು ನ್ಯೂಡ್ ಫೋಟೋಸ್ ಹಾಕೋದು, ನ್ಯೂಡ್ ವೀಡಿಯೋಸ್ ಹಾಕೋದು, ಆಮೇಲೆ ಅವ್ರಿಗೆ ಫ್ರೆಂಡ್ಸ್ ರಿಕ್ವೆಸ್ಟ್ ಕಳಿಸೋದು, ಅಥವಾ ಮೆಸೆಂಜರಲ್ಲಿ ಮೆಸೇಜ್ ಮಾಡೋದು. ಅವರು ಇವ್ರ ಫೇಸ್ಬುಕ್ಕಿಗೆ ಒಂದು ಫ್ರೆಂಡ್ಸ್ ರಿಕ್ವೆಸ್ಟ್ ಕಳಿಸ್ಬಿಟ್ಟು ಅವ್ರನ್ನ ಆ್ಯಡ್ ಮಾಡ್ಕೋತಾರೆ. ಅವ್ರು ಏನಾದ್ರು ಅಕ್ಸೆಪ್ಟ್ ಮಾಡಿದ್ರೆ, ಅವರು ಯಾರೋ ಒಬ್ಬರು ಅದನ್ನು ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಏನು ಪೋಸ್ಟಿಂಗ್ಸ್ ಇರಲ್ಲ, ಬರೀ ನ್ಯೂಡ್ ವಿಡಿಯೋಸ್ ಇರುತ್ತೆ ಅಥವಾ ನ್ಯೂಡ್ ಫೋಟೋಸ್ ಇರುತ್ತೆ. ಹೆಣ್ಣು ಮಕ್ಳಿಗೆ ಹೇಗಾಗಬಾರ್ದು ಹೇಳಿ? ಇದು ನನಗೆ ಒಂದು 4 ದಿನದ ಮುಂದೆ ಒಬ್ಬರು ಲೇಡಿ ಫೋನ್ ಮಾಡಿ ಹೇಳಿದ್ರು, ನನಗೆ ಒಂದು ಫ್ರೆಂಡ್ಸ್ ರಿಕ್ವೆಸ್ಟ್ ಬಂತು, ಅವರು ಫಸ್ಟು ಮೆಸೆಂಜರೆಲ್ಲ ಚಾಟ್ ಮಾಡಿದ್ರು. ಎಸ್ಪೆಷಲಿ ಸಿನಿಮಾ ಜಗತ್ತಲ್ಲಿ ಜಾಸ್ತಿ ಆಗ್ತಾಯಿದೆ ಇದು. ಸಿನಿಮಾ ಜಗತ್ತಲ್ಲಿ ನಿಮಗೆ ಚಾನ್ಸ್ ಕೊಡ್ತೀನಿ, ನಮ್ಮ ಸಿನಿಮಾಗೆ ಬರ್ತೀರಾ, ನಾವು ನಿಮ್ಗೆ ಒಳ್ಳೆ ಪಾತ್ರ ಕೊಡ್ತೀವಿ, ನಿಮಗೆ ರೆಮ್ಯುನೇಷನ್ ಇಷ್ಟು ಕೊಡ್ತೀವಿ, ರೆಮ್ಯುನೇಷನ್ ಅಷ್ಟು ಕೊಡ್ತೀವಿ, ಆದರೆ ಫೋನ್ ನಂಬರ್ ಕೊಡಿ, ನಿಮ್ಮ ಆಫೀಸ್ ಅಡ್ರೆಸ್ ಕೊಡಿ, ನಾವು ಅಲ್ಲಿಗೆ ಬರ್ತೀವಿ ಅಂದರೆ ಅದು ಕೊಡೋದಿಲ್ಲ. ಫಸ್ಟು ಇಲ್ಲಿ ಡಿಸ್ಕಸ್ ಮಾಡೋಣ, ನಂತರ ಇದು ನೀವು ನಂದು ಫ್ರೆಂಡ್ಸ್ ರಿಕ್ವೆಸ್ಟನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಆಮೇಲೆ ನಂದು ವೀಡಿಯೋಸು ಫೋಟೋಸ್ ಎಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾರೆ. ಅವ್ರು ಓಪನ್ ಮಾಡಿದ್ರೆ ಇಂಥವು ಇರುತ್ತೆ. ಇಂಥ ಅನಾಹುತಗಳು ಜಾಸ್ತಿ ಆಗ್ತಾಯಿದೆ. ನಿಮ್ಗೆ ಆ ಥರ ಆದರೆ ಇಮ್ಮಿಡಿಯೇಟಾಗಿ ಆನ್ಲೈನಲ್ಲೇ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಡಿ, ಇಲ್ಲ ನಿಮ್ಮ ಜ್ಯೂರಿಡಿಕ್ಷನಲ್ಲಿ ಎಲ್ಲಿ ಬರುತ್ತೋ ಅಲ್ಲಿ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಡಿ. ಓಕೆ, ಇಂಥವನ್ನ ತಡೆಗಟ್ಟಬೇಕು. ಅದೇನು ಸೋಷಿಯಲ್ ಮೀಡಿಯಾ ಈ ಥರ ಬರ್ತಾ ಬರ್ತಾ ಇತ್ತೀಚೆಗೆ ಈ ಥರ ಎಲ್ಲ ಅನಾಹುತಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಬಟ್ ಹುಷಾರಾಗಿರಿ, ಎಸ್ಪೆಷಲಿ ಹೆಣ್ಮಕ್ಳು ಹುಷಾರಾಗಿರಿ. Thank you.